ಎಲ್ರಿಗೂ ನಮಸ್ತೆ, ನಾನು Shruti Durgesh. Welcome back to Dhruti Kannada YouTube channel. ಇವತ್ತು ನಾವು ನಮ್ಮ ತೋಟದಲ್ಲಿ ಬಿಟ್ಟಿರುವಂತಹ ದೊಡ್ಲೆಕಾಯ್ದು ಉಪ್ಪಿನಕಾಯಿ ಹಾಕುವಂತ ನಾನು ನಮ್ಮಮ್ಮ ಅಂದ್ಕೊಂಡ್ವಿ. ನಾವಿಲ್ಲಿ ಮೂರು ದೊಡ್ಲೆಕಾಯಿಗಳನ್ನು ತಗೊಂಡಿದ್ದೀವಿ. ಫಸ್ಟು ನೀರಲ್ಲಿ ಚೆನ್ನಾಗಿ ತೊಳೆದು ಒಂದು ಬಟ್ಟೆಯಲ್ಲಿ ಒರೆಸಿಟ್ಕೊಂಡಿದ್ದು ಈ ಮೂರು ದೊಡ್ಲೆಕಾಯಿಗಳನ್ನು ನೀರು ಇಲ್ಲದೆ ಇರೋ ಚೆನ್ನಾಗಿ ಒಂದು ಬಟ್ಟೆಯಿಂದ ಒರೆಸಿಟ್ಕೋಬೇಕು. ಅದಾದ ನಂತರ ದೊಡ್ಲೆಕಾಯಿಗಳನ್ನು ಈ ಥರ ಫಸ್ಟು ನಾವು ಉದ್ದುದ್ದಕ್ಕೆ ಈ ಥರ ಕಟ್ ಮಾಡಿ ಅದರಲ್ಲಿರುವ ಬೀಜಗಳನ್ನೆಲ್ಲ ನೀಟಾಗಿ ತೆಗಿಬೇಕು, ಬೀಜಗಳನ್ನ ಇಡಬಾರ್ದು. ಅದಾದ ನಂತರ ಚಿಕ್ಕ ಚಿಕ್ಕ ಪೀಸ್ಗಳನ್ನ ಮಾಡಿಟ್ಕೊಂಡಿದ್ದು. ಈ ಕಡೆ ಉಪ್ಪಿನಕಾಯಿಗೆ ಖಾರ ರೆಡಿ ಮಾಡ್ಕೋಬೇಕಲ್ಲ, ಮಸಾಲೆಗೆ ಎರಡು ಟೇಬಲ್ ಸ್ಪೂನ್ ಖಾರ ಪುಡಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೇಥಿ, ನಾಲ್ಕರಿಂದ ಐದು ಕಾಳುಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ, ಬೆಲ್ಲ, ಒಂದು ಎರಡು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದು. ಅದಾದ ನಂತರ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಸಲಿಕ್ಕೆ ಇಟ್ಕೋಬೇಕು. ನೀರು ಕಾದು ಕುದಿ ಏನು ಬರುತ್ತಲ್ವ, ಕುದಿ ಬಂದಾದಮೇಲೆ ಅದಕ್ಕೆ ದೊಡ್ಲೆಕಾಯಿ ಪೀಸನ್ನು ಹಾಕಬೇಕು. ಈ ಥರ ಕುದಿಯೋ ನೀರಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ದೊಡ್ಲೆಕಾಯಿ ಪೀಸನ್ನು ಬಾಯ್ಲ್ ಮಾಡೋದ್ರಿಂದ ಕಹಿ ಅಂಶ ಕಡಿಮೆ ಆಗುತ್ತೆ. ಎರಡನೇದು, ಉಪ್ಪಿನಕಾಯಿನ ನಾವು ಜಾಸ್ತಿ ಸಮಯ ಸ್ಟೋರ್ ಮಾಡ್ಬೋದು. ಈ ಕಡೆ ಬೆಳ್ಳುಳ್ಳಿ, ಮೆಂತೆ, ಜೀರಿಗೆ, ಕಾಳುಮೆಣಸನ್ನು ಈ ಥರ ಸ್ವಲ್ಪ ಕುಟ್ಕೋಬೇಕು. ತುಂಬ ನಯಸ್ಸಾಗಿ ಕುಟ್ಕೋಬೇಕಂತ ಏನಿಲ್ಲ, ಈ ಥರ ಸ್ವಲ್ಪ ಕುಟ್ಕೊಂಡ್ರೆ ಆಗುತ್ತೆ. ಇನ್ನು ಕಾದಿರೋ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಬೆಳ್ಳುಳ್ಳಿ, ಮೆಂತೆ, ಜೀರಿಗೆ, ಕಾಳುಮೆಣಸು ತರಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಇಲ್ಲಿ ಬೆಳ್ಳುಳ್ಳಿ ಕೆಂಪಾಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕು. ಬೆಳ್ಳುಳ್ಳಿ ಕೆಂಪಾಗ್ಲಿಕ್ಕೆ ಬಂದವಾಗ ಅದಕ್ಕೆ ಖಾರ ಪುಡಿ ಹಾಕಬೇಕು. ಖಾರ ಪುಡಿ ಹಾಕಿ ಆದ ನಂತರ ನಾವು ಅರಿಶಿಣವನ್ನು ಹಾಕಬೇಕಾಗ್ತದೆ. ಇಲ್ಲಿ ಮತ್ತೆ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ಲೋ ಫ್ಲೇಮ್ ಮಾಡಿ, ಹೈ ಫ್ಲೇಮ್ ಇದ್ದರೆ ಖಾರ ಪುಡಿ ಕಪ್ಪಾಗಿಬಿಡುತ್ತೆ. ಅದಾದ ನಂತರ ಬೆಲ್ಲ ಆ್ಯಡ್ ಮಾಡಿದ್ದೀವಿ. ಸ್ವಲ್ಪ ಹೊತ್ತಲ್ಲೇ ಬೆಲ್ಲ ಮೆಲ್ಟಾಗಿ ಪಾಕ ಥರ ಆಗಿಬಿಡುತ್ತೆ. ಅದಾದ ನಂತರ ನಾವು ಬಾಯ್ಲ್ ಮಾಡಿ ನೀರು ಬಸ್ತಿಟ್ಟಿರುವಂತಹ ದೊಡ್ಲೆಕಾಯಿ ಪೀಸ್ ಏನಿರುತ್ತಲ್ಲ, ದೊಡ್ಲೆಕಾಯಿ ಪೀಸನ್ನು ಹಾಕಬೇಕು. ಇಲ್ಲಿ ದೊಡ್ಲೆಕಾಯಿ ಪೀಸುಗಳು ಖಾರ ಜೊತೆ ಚೆನ್ನಾಗಿ ಬ್ಲೆಂಡ್ ಆಗಬೇಕು. ನೀಟಾಗಿ ಇದನ್ನು ಫ್ರೈ ಮಾಡಬೇಕಾಗ್ತದೆ. ದೊಡ್ಲೆಕಾಯಿ ಉಪ್ಪಿನಕಾಯಿನ ನಾವು ಊಟ ಜೊತೆ ಬಳಕೆ ಮಾಡ್ಬೋದು, ಮತ್ತು ಇದನ್ನು ಮನೆ ಮದ್ದು ಥರನೂ ನಾವು ಬಳಕೆ ಮಾಡ್ಬೋದು. ಕೆಲವೊಬ್ಬರಿಗೆ ಹುಳಿ ತೇಗಿರುತ್ತೆ, ಪಿತ್ತದ ಸಮಸ್ಯೆ ಇರುತ್ತೆ, ಅಂಥವರು ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಆದಮೇಲೆ ಒಂದು ಸ್ಲೈಸ್ ತಿನ್ನೋದ್ರಿಂದ ಪಿತ್ತ, ಹುಳಿ ತೇಗು ಇದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಬೋದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ಸಪ್ಪೆ ಅಂದರೆ ಉಪ್ಪು ಬೇಕು ಅನಿಸಿದರೆ ಮತ್ತೆ ಹಾಕ್ಕೊಳ್ಬೋದು. ನಾನು ಅದಕ್ಕೆ ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಟೇಸ್ಟ್ ನೋಡಿ ಮತ್ತೆ ಹಾಕ್ಕೊಳ್ಬೇಕಾಗುತ್ತೆ. ದೊಡ್ಲೆಕಾಯಿ ಉಪ್ಪಿನಕಾಯಿ ತುಂಬ ಅಂದರೆ ತುಂಬ ಚೆನ್ನಾಗೇ ಬಂದಿತ್ತು. ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನನಗೆ ನಿಮಗೆಲ್ಲ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಸ್ವಲ್ಪ ರಸ ರಸ ಇರಬೇಕಾದ್ರೆ ಗ್ಯಾಸನ್ನು ಆಫ್ ಮಾಡಿಬಿಡಿ.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.